ಜಾತಿಗಳು ಬರ್ತವೆ ಅದನ್ನು ಮತ್ತೆ ನೆಂಬರ್ ಕೊಡ್ತಾರೆ ಹಾಗಾಗಿ ಅದು ಏರ್ಪೇರ್ ಆಗುತ್ತೆ ಈಗ ಕಮ್ಮ ಕ್ರಿಶ್ಚಿಯನ್ ಮತ್ತು ಕಮ್ಮ ನಾಯ್ಡು ಕ್ರಿಶ್ಚಿಯನ್ ಅಂತ ಆರ್ನೂರ ಐನೂರ ಅರವತ್ತೈದು ಮತ್ತು ಐನೂರ ಅರವತ್ತೇಳಲ್ಲಿ ಮೆನ್ಷನ್ ಮಾಡಿದೆ ಅದಕ್ಕೆ ಏನು ಪರಿಹಾರ ಸರ್ ಪರಿಹಾರ ಏನಿಲ್ಲ ವಿರೋಧ ಮಾಡಬೇಕು ವಿರೋಧ ಇಲ್ಲ ಏನೂ ಇಲ್ಲ ಸುಧಾರಣೆ ಮಾಡಿದ್ದಾರೆ ಅದರ ಅನುಗುಣವಾಗಿ ನಾವು ಆರುನೂರ ಹದಿನೆಂಟರಲ್ಲಿ ಇನ್ನೊಂದ್ಸಲಿ ಅದನ್ನು ನೋಡಿ ಕರೆಕ್ಟಾಗಿರೋದನ್ನು ಎಲ್ಲ ಸಂದೇಶವನ್ನು ಕಳಿಸ್ತೀವಿ ಅದಕ್ಕೆ ತಕ್ಕಂತೆ ಎಲ್ಲರೂ ನಮೂದಿಸ್ಕೊಂತಾರೆ ನಾವು ಕೂಡ ಜಾತಿ ಜನಗಣತಿಯನ್ನು ಪ್ರತ್ಯೇಕವಾಗಿ ನಾವು ನಮ್ಮ ಸಂಘಗಳ ಮುಖಾಂತರ ನಾವು ಮಾಡ್ತೀವಿ ಏನಾದರೂ ಏರ್ಪೇರಾದರೆ ಸರ್ಕಾರದಲ್ಲಿ ಅದನ್ನು ತಿದ್ದುಪಡಿಗೆ ಹಾಕ್ಕೊತೀವಿ ತಿದ್ದುಪಡಿ ಮಾಡ್ತೀವಿ ಸರ್ ಈಗ ಸರ್ಕಾರ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾದಿಯಾಗಿ ಸೋನಿಯಾ ಗಾಂಧಿ ಓಲೈಕೆ ಮಾಡಲಿಕ್ಕೆ ಈ ಥರ ಕ್ರಿಶ್ಚಿಯನ್ ಎಲ್ಲ ಜಾತಿಗಳಿಗೆ ಮಟ್ಟಕ್ಕೆ ಇದನ್ನ ಕೇಂದ್ರದಿಂದ ರಾಜ್ಯದಿಂದ ಎಲ್ಲ ಕಡೆ ಕೂಡ ಜಾತಿ ಜನಗಣತಿ ಆಗಬೇಕು ಅನ್ನೋ ತೀರ್ಮಾನ ಆಗಿದೆ ಯಾರ ಮೇಲೇನೋ ಒಬ್ಬರ ಮೇಲೆ ಯಾರೋ ಒಬ್ಬರು ಏನೋ ಮಾಡಿದರೆ ಅಂತ ಅದ್ರ ಬಗ್ಗೆ ನಾವು ಟೀಕೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಕೇಂದ್ರ ಸರ್ಕಾರದ ನಿರ್ಧಾರವೂ ಕೂಡ ಆಗಿದೆ ರಾಜ್ಯ ಸರ್ಕಾರ ಅದಕ್ಕಿಂತಲೂ ಮೊದಲೇ ಮಾಡಬೇಕು ಅಂತ ನಿಶ್ಚಯ ಮಾಡಿಕೊಂಡಿದ್ದಾರೆ ಮಾಡಲಿ ಅಕ್ಟೋಬರ್ ಒಂದನೇ ತಾರೀಕಿಂದ ಜಾತಿ ಜನಗಣತಿ ಇಡೀ ದೇಶದಲ್ಲಿ ಪ್ರಾರಂಭ ಆಗುತ್ತೆ ವೋಟರ್ ಲಿಸ್ಟು ಕೂಡ ಕ್ಲಿಯರೆನ್ಸ್ ಆಗುತ್ತೆ ಹಾಗಾಗಿ ಅದನ್ನು ನಾವು ಸ್ವಾಗತ ಮಾಡ್ತೀವಿ ಯಾರೇ ಮಾಡಲಿ ರಾಜ್ಯ ಸರ್ಕಾರ ಮಾಡಲಿ ಕೇಂದ್ರ ಸರ್ಕಾರ ಮಾಡಲಿ ಜನಕ್ಕೆ ಒಳ್ಳೆದಾದರೆ ಸಾಕು ಜನಗಣತಿಯಿಂದ ಯಾರ್ಯಾರು ಒಡೆದಾಡ್ಕೊಂಡಿದ್ದಾರೆ ಇಲ್ಲಿ ತನಕ ಯಾರು ಒಡೆದಾಡ್ಕೊಂಡಿದ್ದಾರೆ ಹೇಳು ಒಂದೇ ಒಂದೇ ಓಣಿಯಲ್ಲಿ ಕುರುಬರು ಇರ್ತಾರೆ ಎಸ್ ಸಿಗಳಿರ್ತಾರೆ ಒಕ್ಕಲಿಗರಿರ್ತಾರೆ ಇರ್ತಾರೆ ಕಮ್ಮಾಸ್ ಇರ್ತಾರೆ ಇನ್ನು ಯಾವ್ಯಾವ ಇತರ ಇತರ ಜನಾಂಗ ಯಾರೂ ಒಡೆದಾಡ್ಕೊಂಡಿಲ್ಲ ನಾವು ರಾಜಕೀಯದವರು ಅದನ್ನು ಸೃಷ್ಟಿ ಮಾಡ್ತೀವಿ ಜಾತಿ ಜಾತಿ ಒಡೆದಾಡ್ಕೊಳ್ತಾರೆ ಯಾವುದಕ್ಕೋಸ್ಕರ ಒಡೆದಾಗ್ತಾರೆ ಅವ್ರ ಹೆಸರಿಲ್ದೇ ಇದ್ದರೆ ಒಡೆದಾಗ್ತಾರೆ ಒಡೆದಾಡ್ಕೊತಾರೆ ಅವ್ರ ಹೆಸರಿರುವಾಗ ಯಾಕೆ ಹೊಡೆದಾಡ್ಕೊತಾರೆ ನಥಿಂಗ್ ಡೂಯಿಂಗ್ ತಪ್ಪುಗಳಾದಾಗ ಸ್ವಲ್ಪ ಅದನ್ನು ತಿದ್ಕೊಳ್ಳೋದು ಸರ್ಕಾರ ಮಾಡಬೇಕಾಗುತ್ತೆ ಸರಿ ತಪ್ಪುಗಳಿಲ್ಲದಂತೆ ಮಾಡಬೇಕಾಗುತ್ತೆ ಇದಕ್ಕೆ ನಾವು ಸ್ವಾಗತ ಮಾಡ್ತೀವಿ ಇಡೀ ರಾಜ್ಯದಲ್ಲಿರೋ ಜನಾಂಗ ಅವರವರ ಜನಾಂಗದವರು ಯಾವುದೇ ಜನಾಂಗ ಇರಲಿ ಜಾತಿ ಭೇದ ಇಲ್ಲ ಎಲ್ಲ ಜನಾಂಗದವರು ಅವರ ಜನಾಂಗವನ್ನು ಎಷ್ಟಿದ್ದಾರೆ ಅಂತೇಳಿ ನಾಮಸ್ಕೊಬೇಕು ಎಲ್ಲ ಏನು ಸರ್ಕಾರ ಕೊಟ್ಟಿದ್ದು ಅಂತ ಏನು ಮಾರ್ಗಸೂಚಿ ಇದೆ ಅದಕ್ಕೆ ತಕ್ಕಂತೆ ಅದರಲ್ಲಿ ನೋಂದಣಿ ಮಾಡಿಕೊಳ್ಳೋದು ತುಂಬ ಅಗತ್ಯತೆ ಇದೆ ದಯವಿಟ್ಟು ಎಲ್ಲರೂ ಮಾಡ್ಕೊಳ್ಳಿ ಅಂತ ನಾವು ಕೇಳ್ತೀವಿ ನಲವತ್ತೈದು ಐವತ್ತು ಕಮ್ಮ ಸಂಘಗಳು ಕಮ್ಮವಾರಿ ಸಂಘಗಳು ಅಂದರೆ ಕಮ್ಮ ಜನಾಂಗದ ಸಂಘಗಳು ಥ್ರೂಟ್ ಸ್ಟೇಟಲ್ಲಿ ಒಂದು ಹತ್ತು ಹನ್ನೆರಡು ಜಿಲ್ಲೆಗಳಲ್ಲಿ ಇದೆ ಅವರೆಲ್ಲರೂ ಕರೆದು ನಾವು ಒಂದು ಮೀಟಿಂಗ್ ಮಾಡಿದ್ದೀವಿ ನಾವೆಲ್ಲರೂ ಒಂದೇ ದಾರಿಯಲ್ಲಿ ಹೋಗಬೇಕು ಒಂದೇ ಇರಬೇಕು ಒಂದೇ ಜಾತಿಯಲ್ಲಿ ಹೆಸರನ್ನು ಹೇಳಬೇಕು ಉಪಜಾತಿ ಅಂತೂ ಇಲ್ಲ ಮುಂಚೆ ಏನಾಗಿತ್ತು ಕಮ್ಮನಾಯ್ಡು ಕಮ್ಮ ಅವರು ಒಂದೊಂದು ಟೈಲ್ ಇಟ್ಕೊಂಡಿದ್ರು ಕಮ್ಮ ನಾಯ್ಡು ಕಮ್ಮ ಚೌಧರಿ ಕೆಮ್ಮ ರೆಡ್ಡಿ ಕಮ್ಮ ರಾಹು ಅಂತ ನಾಯ್ಡು ಅಂತ ಅವೆಲ್ಲ ಎಲ್ಲ ಅದೆಲ್ಲ ಟೆಂಪ್ರವರಿನೇ ಪಕ್ಕ ಕಮ್ಮ ಅಂದರೆ ಕಮ್ಮ ಜಾತಿ ಒಂದೇ ಅದಕ್ಕೆ ಉಪಜಾತಿ ಇಲ್ಲ ಕಮ್ಮ ಜಾತಿಯವರು ಕರ್ನಾಟಕದಲ್ಲಿ ಯಾರೇ ಇದ್ದರೂ ಅದನ್ನೆಲ್ಲ ನಾವು ಕೊಣಗ ಕೊಳಗಣತಿನಲ್ಲಿ ಮಾಡಿ ಒಂದೇ ಮಾತಲ್ಲಿ ಒಂದೇ ಇದು ಲೆಕ್ಕವನ್ನು ಸರ್ಕಾರಕ್ಕೆ ಒದಗಿಸ್ತೀವಿ ಈ ಮೂಲಕ ಸಮುದಾಯಕ್ಕೆ ಏನು ಹೇಳ್ತೀರಾ ಸರ್ ಸಮುದಾಯಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದರೆ ನಾವು ಮುಂದಿನ ಕಾಲದಲ್ಲಿ ನಮ್ಮ ಸೌಲಭ್ಯಗಳು ಏನಿದೆ ನಮ್ಮ ಗೌರ್ಮೆಂಟಿಂದ ಸೌಲಭ್ಯಗಳೇನಿದೆ ನಮ್ಮ ಜನಾಂಗಕ್ಕೆ ತಕ್ಕಂಥ ಅವರು ಅವರು ನಮಗೆ ಅನುಕೂಲ ಮಾಡಿಕೊಡ್ತಾರೆ ಎಲ್ಲ ಬಡ ಜನಗಳಿಗೆ ಎಕನಾಮಿಕಲ್ ಬ್ಯಾಕ್ಗ್ರೌಂಡ್ ಇರೋರಿಗೆ ಅಭಿ ವಿದ್ಯಾ ಕ್ಷೇತ್ರದಲ್ಲಾಗಲಿ ಆಮೇಲೆ ಈ ಶೈಕ್ಷಣಿಕ ಇದು ವೈದ್ಯ ಕ್ಷೇತ್ರಗಳಾಗಲಿ ಪೊಲಿಟಿಕಲ್ ಆಗಲಿ ಎಲ್ಲದು ಎಲ್ಲ ಡಿಪಾರ್ಟ್ಮೆಂಟಿಂದನೂ ನಮಗೆ ನಮ್ಮ ಜಾತಿಗೆ ಅನುಕೂಲ ಆಗಲಿ ಎಲ್ಲರೂ ಚೆನ್ನಾಗಿರಬೇಕು ಅಂತ ಈ ಒಗ್ಗಟ್ಟನ್ನು ಮಾಡ್ತಾ ಇದ್ವಿ ಸರಿ ಜಾತಿ ವ್ಯವಸ್ಥೆ ಸಮಾಜದ ಅಭಿವೃದ್ಧಿಗೆ ಪೂರಕವ ಅದು ಸಂಸ್ಕೃತಿಯ ಪ್ರತಿಬಿಂಬವ ಅಥವಾ ಜಾತಿ ಸಮಾಜಕ್ಕೆ ಕಳಂಕವ ಜಾತಿ ಕಳಂಕ ಅಲ್ಲ ಜಾತಿ ಸಂಸ್ಕೃತಿ ಆಮೇಲೆ ಜಾತಿಯನ್ನು ಒಂದು ಒಗ್ಗಟ್ಟಾಗೆ ಸೇರಿಸಿ ಮುಂದಕ್ಕೆ ಕಷ್ಟ ಇರೋರಿಗೆ ಸಹಾಯ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಎಕ್ಸ್ಪೆಕ್ಟ್ ಮಾಡ್ತೀವಿ ಆದ್ರೆ ನಮ್ಮ ಕೋರ್ಸಿರೋದು ಬರೀ ಒಂದು ಲಕ್ಷ ಹದಿನೇಳು ಸಾವಿರ ಮಾತ್ರ ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಮ್ಮ ಸರಿಯಾದ ಮಾಹಿತಿ ಇಲ್ಲ ಸರ್ಕಾರಕ್ಕೆ ಮಾಹಿತಿ ಕೊಡೋದೇ ಮುಖ್ಯ ಉದ್ದೇಶ ಅದರಿಂದ ಈಗ ನಾವು ತಾಲೂಕು ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ತಾಲೂಕಿನಲ್ಲೂ ರಾಜ್ಯದಾದ್ಯಂತ ನಾವು ನಮ್ಮ ಜನಾಂಗ ತಮ್ಮವಾದ ಜನಾಂಗ ಇದೆ ಅದ್ರಲ್ಲಿ ಏನಾಗಿದೆ ತಮ್ಮ ನಾಯ್ಡು ತಮ್ಮ ಚೌಧರಿ ರಾವು ಅಂತ ಹೇಳ್ತಾ ಬಂದು ಅದನ್ನು ಉಪಜಾತಿಗೆ ಸೇರಿ ನಮ್ಮ ಜಾತಿ ನಮ್ಮ ಜನಾಂಗದ ಸಂಖ್ಯೆಯನ್ನು ಕಡಿಮೆ ಮಾಡಿದ್ದಾರೆ ಅದ್ರಿಂದ ಇವತ್ತಿನ ಸಭೆಯ ಉದ್ದೇಶ ಏನಂದ್ರೆ ಈ ಭಾಗದಲ್ಲಿ ಅಂದ್ರೆ ಹೊಸಕೋಟೆ ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಆಗ್ಬೋದು ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಈ ಒಂದು ಮಾಹಿತಿ ಹೋಗ್ಲಿ ಅನ್ನೋ ಉದ್ದೇಶದಿಂದ ಈ ಸಭೆಯನ್ನು ತುಂಬಾ ಅಚ್ಚುಕಟ್ಟಾಗಿ ನಾವು ನಮ್ಮ ಯುವಕರು ನಮ್ಮ ಹಿರಿಯರು ಎಲ್ಲ ಸೇರಿ ಮಾಡಿದ್ವಿ ಉದ್ದೇಶ ಅಂದ್ರೆ ಮುಖ್ಯವಾಗಿ ಇದು ನಮ್ಮ ವಿಖರವಾದ ಮಾಹಿತಿ ಬೇಕು ನಾವು ಎಷ್ಟಿದೀವನೋ ಅನ್ನೋದು ಮಾಹಿತಿಗೋಸ್ಕರ ಈ ಸಭೆಯನ್ನು ಮಾಡಿ ಘನತೆಯ ಸಮೀಕ್ಷೆಯಲ್ಲಿ ಏನಂತ ಗಮನಿಸಬೇಕು ನಾವು ಜಾತಿ ಕಮ್ಮ ಉಪಜಾತಿನೂ ನಾವು ನಮ್ದು ಉಪಜಾತಿಯಲ್ಲೂ ಕಮ್ಮನೇ ಸರ್ನೇಮ್ ಅಂತ ಅದು ಉಪಜಾತಿ ಅಂತ ಕನ್ವರ್ಟ್ ಮಾಡ್ಕೊಂತ ಅದು ಬೇಡ ನೀವು ತಮ್ಮ ಅಂತಾನೆ ಉಪಜಾತಿಯಲ್ಲೂ ಬರಿಸಿ ಅನ್ನೋದು ನಾಲೆಜ್ ಮಾಡಿ ಎಲ್ಲಾರು ಪ್ರತಿಯೊಬ್ಬರು ಮಾಹಿತಿ ಇಲ್ಲ ಈ ಡಾಟಾ ಬಂದ್ಮೇಲೆ ನಮ್ಮ ಮುಖ್ಯ ಕಚೇರಿ ಹನುಮತ್ ನಗರದ ಸಂಘ ಅವ್ರೆಲ್ಲಾ ಡಾಟಾ ಕಲೆಕ್ಟ್ ಮಾಡಿ ಈಗ ಸರ್ಕಾರ ಕೊಡೋ ಡಾಟಾ ಚುಕಡಿ ಆದ್ರೆ ಅದನ್ನ ನಮ್ಮ ಮಾಹಿತಿಯನ್ನು ಕೊಟ್ಟು ಇಲ್ಲ ಇದು ಸರಿ ಇಲ್ಲ ಇದು ತಪ್ಪಾಗಿದೆ ಇದು ನಮ್ಗೆ ಕರೆಕ್ಟ್ ಆಗಿ ಮಾಹಿತಿ ಕೊಡಿ ಅನ್ನೋದೇ ಇದ್ರ ಮುಖ್ಯ ಉದ್ದೇಶ